Hello guys, welcome back to another vlog. ಇವತ್ತು ಸೂರ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮೆಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಗೈಸ್, ನಾವಿವತ್ತೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮನೆಯಿಂದ ಹೊರಟಿದ್ದೀವಿ ಆಯಿತಾ. ಆ್ಯಂಡ್ ಇವತ್ತು ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿ ಒಂದು ಒಂಬತ್ತು ಜನ ಇದ್ವಿ. ಹಾಗಾಗಿ ಆಟೋ ಮಾಡಿಕೊಂಡೇ ಹೋದ್ವಿ. ಅಂದರೆ ಮಕ್ಕಳೆಲ್ಲ ಸೇರಿಬಿಟ್ಟು ಒಂದು ಒಂಬತ್ತರಿಂದ ಎಂಟರಿಂದ ಒಂಬತ್ತು ಜನ ಇದ್ವಿ ಆಯಿತಾ. ಸೊ ಇವಾಗ ಒಂದು ಒಂದು ಹನ್ನೆರಡೂವರೆ ಅಷ್ಟೊತ್ತಿಗೆ ಟೆಂಪಲನ್ನು ಮುಟ್ಟಿದ್ವಿ. ಜಾಸ್ತಿ ಹೊತ್ತೇನಿಲ್ಲ ಆಯಿತಾ, ನಮ್ಮ ಮನೆಯಿಂದ ತುಂಬ ಹತ್ತಿರನೇ ಸೂರ್ಯ ಟೆಂಪಲ್. ಸೊ ಇವತ್ತು ಶಿವರಾತ್ರಿ ಅಲ್ವಾ, ಹಾಗಾಗಿ ತುಂಬ ಅಂದರೆ ತುಂಬಾ ಜನ ಇದ್ದರು. ಒಂದು ಮೂರರಿಂದ ನಾಲ್ಕು ಲೈನ್ ಇತ್ತು ದೇವರ ದರ್ಶನಕ್ಕೆ. ಸೊ ಸ್ವಲ್ಪ ಹೊತ್ತು ಕ್ಯೂನಲ್ಲಿ ನಿಂತು ದೇವರ ದರ್ಶನ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಾಯಿತು ದೇವರ ದರ್ಶನ ಎಲ್ಲ. ಸೊ ನಂತರ ಊಟ ಕೂಡ ಮುಗಿಸ್ಕೊಂಡ್ವಿ. ಅಂದರೆ ನಮ್ಮ ಜೊತೆ ಬಂದವರು ಒಂದು ನಾಲ್ಕು ಜನ ಊಟ ಮಾಡಿಲ್ಲ, ಯಾಕಂದರೆ ಅವರಿಗೆ ಉಪವಾಸ ಜಾಗರಣೆ ಎಲ್ಲ ಇದೆ. ಸೊ ಇನ್ನು ಸ್ವಲ್ಪ ಜನ ಎಲ್ಲ ನಾವು ಊಟ ಕೂಡ ಮುಗಿಸ್ಕೊಂಡು ಬಂದ್ವಿ. Because ನಾನು ಇಷ್ಟು ತನಕ ಜಾಗರಣೆ ಹಾಗೆ ವ್ರತ ಎಲ್ಲ ಮಾಡಿಲ್ಲ, ಉಪವಾಸ ಎಲ್ಲ. ಬಟ್ ಅಮ್ಮ ಎಲ್ಲ ಮುಂಚೆ ಮಾಡ್ತಾಯಿದ್ರು. ಸೊ ಇವಾಗ ಜಾಗರಣೆ ಎಲ್ಲ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಬಿಟ್ಟಿದ್ದಾರೆ. ಸೊ ನಾನು ಇನ್ನು ಮುಂದಕ್ಕೆ ನೋಡಬೇಕು ಯಾವಾಗಾದರೂ. ಆ್ಯಂಡ್ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನಂತರ ಇಲ್ಲಿ ವಾಪಸ್ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ನಂತರ ಹಾಗೆ ಸ್ವಲ್ಪ ಹೊತ್ತು ತಿರುಗಾಡಿ ಮನೆಗೆ ಹೋಗುವ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ದೇವಸ್ಥಾನದ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ, ಯಾಕಂದರೆ ಇನ್ನೂ ಸ್ವಲ್ಪ ಒಂದೆರಡು ಜನ ದೇವಸ್ ದೇವರ ದರ್ಶನ ಎಲ್ಲ ಅವರಿಗೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅವ್ರು ಬರೋವರೆಗೂ ದೇವಸ್ಥಾನದ ಹತ್ರ ಕೂತ್ಕೊಂಡು ನಂತರ ಇಲ್ಲಿ ಒಂದು ಅಂಗಡಿಗೆ ಅಂತ ಹೇಳಿ ಬಂದ್ವಿ. ನಾನು ಒಂದು ಕಬ್ಬಿನ ಹಾಲನ್ನು ತಗೊಂಡೆ. ಆ್ಯಂಡ್ ಬೇರೆಯವರೆಲ್ಲ ಮಟ್ಕ ಸೋಡಾ ಅದೆಲ್ಲ ತುಂಬ ಚರ್ಮುರಿ ಎಲ್ಲ ತಗೊಳ್ತಾ ಇದ್ರು. ಬಟ್ ನಾನು ಅದನ್ನೆಲ್ಲ ತಗೊಂಡಿಲ್ಲ. ಒಂದು ಕಬ್ಬಿನ ಹಾಲನ್ನು ಜ್ಯೂಸನ್ನು ಕುಡಿದು ಆ್ಯಂಡ್ ನಾವು ನಂತರ ಇಲ್ಲಿ ಮೂಲ ನಾಗಬನಕ್ಕೆ ಬಂದ್ವಿ, ಅಂದರೆ ಮೂಲ ಸ್ಥಾನಕ್ಕೆ ಆಯಿತಾ. ಇಲ್ಲಿ ಒಂದು ದೊಡ್ಡ ಬನ ಇದೆ, ಹಾಗೆ ತುಂಬ ಪ್ರಶಾಂತವಾದ ಸ್ಥಳ ಅಂತಲೇ ಹೇಳ್ಬೋದು. ಹಾಗೆ ಮಣ್ಣಿನ ಹರಕೆ ಎಲ್ಲ ಇಲ್ಲಿ ಕಾಣೋದಕ್ಕೆ ಸಿಗುತ್ತೆ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಇವತ್ತು ಸೂರ್ಯ ದೇವಸ್ಥಾನಕ್ಕೆ ಹೋಗಿ ಶಿವದೇವರ ದರ್ಶನವನ್ನು ಮಾಡಿ ಬಂದಿದ್ದಕ್ಕಾಗಿ.
ಇವತ್ತಿನ ಒಂದು ವ್ಲಾಗ್ ಇಷ್ಟೇ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.